ಚುನಾವಣಾ ಅಭ್ಯರ್ಥಿಯಾಗಿ ಘೋಷಿಸಿಕೊಂಡಿರುವ ಕೆ ಎಸ್ ಈಶ್ವರಪ್ಪನವರು ಈಗಾಗಲೇ ಪ್ರಚಾರ ಕಾರ್ಯ ಆರಂಭಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ವಿವಿಧ ತಾಲೂಕುಗಳಿಗೆ ಭೇಟಿ ನೀಡಿದ್ದು, ನಿರೀಕ್ಷೆ ಮೀರಿ ಎಲ್ಲ ವರ್ಗದವರು ಬೆಂಬಲ ಸೂಚಿಸುತ್ತಿದ್ದಾರೆ ಎಂದು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ನಾನು ಅಭ್ಯರ್ಥಿ ಆಗಬೇಕು ಅಂತ ತೀರ್ಮಾನ ಮಾಡಿದ ನಂತರ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಈಗಾಗಲೇ ಪ್ರವಾಸ ಮಾಡಿದ್ದೇನೆ. ನಾಳೆ ದಿನ ಬೆಳಗ್ಗೆಯಿಂದ ಸಂಜೆ ತನಕ ಕೂಡ ಬೈಂದೂರಲ್ಲಿರ್ತೀನಿ. ನಾಳೆ ಬೆಳಗ್ಗೆಯಿಂದ ಸಂಜೆ ತನಕನೂ ಕೂಡ ನಿರೀಕ್ಷೆಗೆ ಮೀರಿ ಎಲ್ಲ ವರ್ಗದ ಜನ ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ಮಾನ್ಯ ರಾಘವೇಂದ್ರ ಅವರವರು ಲಿಂಗಾಯತರೆಲ್ಲ ನನಗೆ ಬೆಂಬಲ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ನನ್ನ ಜೊತೆ ಬಂದು ನೋಡ್ರೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ವೀರಶೈವ ಸಮಾಜ ನನಗೆ ಬೆಂಬಲ ಕೊಡ್ತಾ ಇದೆ ಅಂತ. ತುಂಬ ಆನಂದ ಆಗುತ್ತೆ. ಅದೇ ರೀತಿ ಸಹೋದರಿ ಗೀತಾ ಶಿವರಾಜ್ ಕುಮಾರ್ ಪರವಾಗಿ ಈಡಿಗ ಸಮಾಜ ಇದೆ, ಬೆಂಬಲ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಈಡಿಗ ಸಮಾಜವು ಕೂಡ ನಂಗೆ ನಿರೀಕ್ಷೆ ಮೀರಿ ಬೆಂಬಲ ಕೊಡ್ತಾ ಇದೆ. ಬರೀ ಲಿಂಗಾಯತರಲ್ಲ, ಬರೀ ಈಡಿಗರಲ್ಲ, ಲಿಂಗಾಯತರು ಈಡಿಗರು ಕೂಡ ಹಿಂದೂ ಸಮಾಜದಲ್ಲೇ ಇದ್ದಾರೆ. ಸಂಪೂರ್ಣ ಹಿಂದೂ ಸಮಾಜದ ಎಲ್ಲ ಜಾತಿ ಎಲ್ಲ ವರ್ಗ ಕೂಡ ನಂಗೆ ಬೆಂಬಲ ಕೊಡ್ತಾ ಇರೋದು ನೋಡಿದಾಗ ನಿಜಕ್ಕೂ ಕೂಡ ಕಣ್ತುಂಬ ಬರುತ್ತೆ. ಇಷ್ಟರ ಮಟ್ಟಿಗೆ ಇಡೀ ಜಿಲ್ಲೆಯ ಜನ ಸ್ವಂತ ಅಣ್ಣನೋ ತಮ್ಮನೋ ಚುನಾವಣೆ ನಿಂತಿದ್ದಾನೇನೋ ಅನ್ನೋಂಥ ರೂಪದಲ್ಲಿ ಅವ್ರ ಬೆಂಬಲ. ಅವ್ರು ಹೇಳೋದು ಇಷ್ಟೇ, ಯಾವ ಸಂದರ್ಭದಲ್ಲಿ ನಿಮ್ಮ ಹತ್ರ ನಾವು ಬಂದರೂ ಕೂಡ ನೀವು ಸ್ಪಂದನೆ ಮಾಡ್ತೀರಾ, ಇನ್ಯಾರ ಮನೆಗೂ ನಾವು ಹೋಗೋದೇ ಕಷ್ಟ. ಎರಡನೇದು, ನಾವು ಫೋನ್ ಮಾಡಿದ್ರೆ ಆವಾಗಲೇ ತಗೋತೀರಾ, ಅಕಸ್ಮಾತ್ ಮಿಸ್ ಕಾಲ್ ಆದರೆ ವಾಪಸ್ ಫೋನ್ ಮಾಡ್ತೀರಾ. ಮೂರನೇದು, ನಿಮಗೆ ತುಂಬ ಅನ್ಯಾಯ ಆಗಿದೆ, ಅನ್ಯಾಯಕ್ಕೆ ನಿಮ್ಮ ನ್ಯಾಯ ಕೊಡೋ ತನಕನೂ ಕೂಡ ನಿಮ್ಮ ಜೊತೆ ನಾವಿರ್ತೇವೆ. ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹೇಳ್ತಾರೆ ಅಂದರೆ, ನಮ್ಮ ಪಕ್ಷದವ್ರಿಗೆ ನಾವು ಹೇಳಿ ಕಳಿಸ್ತೀವಿ ಸರ್, ಇದೊಮ್ಮೆ ನಾವು ಕಾಂಗ್ರೆಸ್ನಲ್ಲೂ ನಾವು ನಿಮ್ಗೆ ಬೆಂಬಲ ಕೊಡಲ್ಲ, ಭಾರತೀಯ ಜನತಾ ಪಾರ್ಟಿಗೂ ಬೆಂಬಲ ಕೊಡಲ್ಲ, ಈ ಬಾರಿ ನಮ್ಮನ್ನು ಬಿಟ್ಬಿಡಿ, ನಾವು eshwarappa ನ ಜೊತೆಗಿರ್ತೇವೆ, eshwarappa ನ ಗೆಲ್ಲಿಸ್ತೇವೆ. ಹಿಂದುತ್ವದ ಬಗ್ಗೆ ಇನ್ಯಾರು ಮಾತಾಡ್ತೀಯಾರ ಸರ್ ನಮ್ಮ ಜಿಲ್ಲೆಯಲ್ಲಿ? ಹಿಂದೂ ಹುಳಿನ ನಾವು ಕ ಕಲ್ಕೊಳಕ್ಕೆ ತಯಾರಿಲ್ಲ ಸರ್. ಅವ್ರು ಹೇಳ್ತಾ ಇರೋಂಥ ಮಾತುಗಳು ಕೇಳಿದಾಗ ಬಹಳ ಆನಂದ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಈ ಚುನಾವಣೆ ಬಂದಿದೆ. ಎಲ್ಲ ಕಡೆಯೂ ಪ್ರವಾಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಎರಡು, ಒಂದು ನಾಳೆ ಈಗಾಗಲೇ ಹೇಳಿದೆ ಬೈಂದೂರಿಗೆ ಹೋಗ್ತಾ ಇದ್ದೀನಿ. ಐದನೇ ತಾರೀಕು ಬೆಳಿಗ್ಗೆ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಎರಡು ಸಭೆ, ಒಂದು ಹನ್ನೊಂದು ಗಂಟೆಗೆ ಅಂಬುತೀರ್ಥದಲ್ಲಿ ಒಂದು ಸಭೆ, ಹನ್ನೆರಡೂವರೆಯಿಂದ ಒಂದು ಗಂಟೆ ಒಳಗೆ ರಾಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಒಂದು ಸಭೆ. ಈ ಎರಡು ಸಭೆಗಳನ್ನು ತೀರ್ಥಹಳ್ಳಿನಲ್ಲಿ ಐದನೇ ತಾರೀಕು ಇಟ್ಕೊಂಡಿದೆ. ಒಟ್ಟಾರೆ ಅನೇಕರು ಅನೇಕ ರೂಪದ ಮಾತುಗಳು ಆಡ್ತಾ ಇದ್ದಾರೆ. ಏನೇ ಮಾತಾಡಿದ್ರು ಎಲ್ರದ್ದು ಒಂದೇ ಪ್ರಶ್ನೆ, ನೀವು ನಿಂತೇ ನಿಂತ್ಕೋಬೇಕು, ನಿಲ್ತಿರ್ತಾನೆ? ನಾನೀಗಾಗಲೇ ನಿಲ್ತೀನಿ ಅಂತ ನೂರು ಬಾರಿ ಹೇಳಿದ್ದೇನೆ. ನಿನ್ನೆ ಮೊನ್ನೆ ಮಾನ್ಯ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಂದಾಗ ಅವರಿಗೆ ಮುಜುರ ಮುಜುಗರ ಆಗಬಾರ್ದು. ಅಧಿಕೃತ ಅಭ್ಯರ್ಥಿ ರಾಘವೇಂದ್ರಂಗೆ ಅವ್ರು ಓಟ್ ಕೊಡೋಂಥ ಸಂದರ್ಭದಲ್ಲಿ ನಾನು ಅಲ್ಲಿದ್ದರೆ ಸಮಸ್ಯೆ ಆಗಬಾರ್ದು ಅನ್ನೋಂಥ ಉದ್ದೇಶದಿಂದ ನಾನು ಅದಕ್ಕೆ ಹೋಗಲಿಲ್ಲ. ಅದರಿಂದ ಬಹಳ ಜನಕ್ಕೆ ಗೊತ್ತಾಗಿದೆ ನಾನು ಚುನಾವಣೆ ನಿಂತೇ ನಿಲ್ತೀನಿ. ಮೋದಿ ಕಾರ್ಯಕ್ರಮಕ್ಕೆ ಹೋಗಿಲ್ಲ ಅಂದಮೇಲೆ ನಿಲ್ಲಲ್ಲ ಅಂತ ಹೇಳಕ್ಕೆ ಬರಲ್ಲ, ನಿಂತೇ ನಿಲ್ತಾರೆ.